ಕುಟುಂಬ ರಾಜಕಾರಣದ ಬಗ್ಗೆ ನೀವು ಮಾತಾಡಿದ್ರಿ. ಯತ್ನಾಳ್ ಅವರು ವಿಧಾನಸಭೆ ಚುನಾವಣೆಯಲ್ಲೇ ಈ ತರ ಮಾತನಾಡಿದ್ರು. ಆನಂತರ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟರು, ಮತ್ತೆ ಅವ್ರ ಪುತ್ರನಿಗೆ ಅವಕಾಶ ಕೊಟ್ಟರು. ಎಲ್ಲಿ ಹೈಕಮಾಂಡ್ ಮಣೆ ಆಗ್ತಾ ಇಲ್ವಾ ನಿಮ್ಮಂತ ನಾಯಕರ ಹೇಳಿಕೆಗೆ? ಕುಟುಂಬ ರಾಜಕಾರಣಕ್ಕೆ ಮತ್ತೆ ಹಣ ಮಣೆ ಆಗ್ತಲ್ಲ, ಅದ್ರ ಬಗ್ಗೆ ನಿಮ್ಮ ಹೈಕಮಾಂಡ್ ವೀಕ್ ಅನ್ಸಲ್ವಾ?
ಸರ್, ನಾನು ಕೇಂದ್ರದ ಬಗ್ಗೆ ಏನು ಮಾತಾಡಲಿಕ್ಕೆ ಇಷ್ಟಪಡೋಲ್ಲ. ನಾನು ಏನಿದ್ರು ಕರ್ನಾಟಕಕ್ಕೆ ಸೀಮಿತವಾಗಿ ಮಾತಾಡಿದ್ದೇನೆ. ಅವರು ಮಾಡಿದ್ರು ಅಂತ ಇಟ್ಟುಕೊಂಡ್ರು ಕೂಡ ಆಯಿತು, ಯಾವುದೋ ಒಂದು ರಾಜಕಾರಣಕ್ಕೆ ಇಲ್ಲಿದ್ದವರಿಗೆ ಸ್ವಲ್ಪ ಸ್ವಯಂ ಪ್ರಜ್ಞೆ ಬೇಕಲ್ಲ.
ಸರ್, ಪಲಾಯನ ಇಲ್ಲ ಅಂದ್ರೆ ಆದ್ರೂ ಒಕ್ಕಲಿಗರ ಸಂಘದಲ್ಲಿ ಒಂದು ಸುದ್ದಿಗೋಷ್ಠಿ ಮಾಡಿದ್ರೆ ಅದರ ಉದ್ದೇಶ?
ಸರ್, ನನ್ನನ್ನು ಅವರು ಕರೆದು ನಮ್ಮ ಸಮಾಜಕ್ಕೆ ಇವತ್ತು ನಿಮ್ಮ ಪಾರ್ಟಿಯಲ್ಲಿ ಪ್ರಾತಿನಿಧ್ಯ ಕಡಿಮೆ ಆಗ್ತಾ ಇದೆ, ನಿಮ್ಮ ಪಾರ್ಟಿಯಲ್ಲಿ ಯಾರಿಗೂ ಇಲ್ಲ, ನಿಮ್ಮ ಪಾರ್ಟಿಯಲ್ಲಿ ನಿಮ್ಮನ್ನು ಬಿಟ್ಟರು, ಪ್ರತಾಪ್ ಸಿಂಹನ್ನು ಬಿಟ್ಟರು, CT ರವಿಯನ್ನು ಒಂದು ಸೈಡ್ ಲೈನ್ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲೋ ಬೇರೆ ಕಡೆಯಲ್ಲಿ ಬೇಡ ಅಂತ ಹೇಳಿದವರನ್ನು ತಂದು ಹಾಕಿ ಅವರನ್ನೇ ಬ್ರ್ಯಾಂಡ್ ಮಾಡ್ತಾ ಇದ್ದಾರೆ, ಇನ್ನೊಬ್ಬರನ್ನ ದೇವೇಗೌಡರ ಮೆಟೀರಿಯಲ್, ಅದಕ್ಕೆ ಇದೇ ಮಾತು ಅವರು ಹೇಳಿದ್ದನ್ನು ನಾನು ಹೇಳೋದಲ್ಲ, ದೇವೇಗೌಡರ ಮೆಟೀರಿಯಲ್ಗೆ BJP sticker ಅಂಟಿಸಿದ್ದನ್ನು ನೀವು ಒಪ್ಕೊಳ್ತೀರಾ, ಈ ರೀತಿಯ ಪ್ರಶ್ನೆಗಳನ್ನು ಕೇಳಿದರು. ಆದ ಕಾರಣ ಅದಕ್ಕೆ ನಾನು ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿದ್ದೇನೆ. ಈಗಾಗಲೇ ಮಾಧ್ಯಮದಲ್ಲಿ ನನ್ನ ಮೂರನೇ ಅಂಶ ಅದನ್ನು ಪ್ರಸ್ತಾಪ ಮಾಡಿದ್ದೇನೆ.